ಎಲ್ ಹೊಂಟ್ರಿ ಯಜಮಾನ್ರ?
ಸರ್, ಮೆಡಿಕಲ್ ಕಾಲೇಜ್ ಪೇಷಂಟಿಗೆ ಅದು ವಿಷ ಕುಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕ ಈ ಔಷಧಿ ಇಲ್ಲ ಅಂತೇಳಿ.
ವಿಷ ಕುಡಿದೆ. ನನ್ನ ಮಗಳು ಸಾಂದ್ ದೀಡ್ ವರ್ಷದ ಐತೆ ಸರ್.
ಹಾ,
ಸರ್, ದೀಡ್ ವರ್ಷದ ಇದನ್ನ ತೊಗೊಂಬರೋದು ಅಂತ ಸರ್. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟ ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್.
ಇಷ್ಟ ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, ಎರಡ್ ಆಯ್ತಲ್ಲ ಟೈಮ್.
ಇಲ್ಲ ಸರ, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಕೆ ಎಮ್ ಸಿ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ
ಮಗಳ ಜೀವ ಉಳಿಸೋಕೆ ರಾತ್ರಿಯೆಲ್ಲ ಓಡಿದ ತಂದೆ. ಕಾರಣ ಕೇಳಿದ್ರೆ ನೀವು ದುಃಖ ಪಡೋದು ಗ್ಯಾರಂಟಿ. ಸ್ನೇಹಿತರೆ, ಈ ವ್ಯಕ್ತಿ ಮಧ್ಯರಾತ್ರಿ ಸುಮಾರಿಗೆ ಓಡ್ತಾ ಇದ್ದಾರೆ. ಇವರನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸದೆ ಇರಲಾರದು. ಯಾಕೆ ಈ ವ್ಯಕ್ತಿ ಈ ರೀತಿ ಓಡ್ತಿದ್ದಾರೆ ಅಂತ ಎಂಥವ್ರಿಗೂ ಏನಾಯ್ತು ಅಂತ ಕೇಳಬೇಕು ಅನ್ಸುತ್ತೆ. ಆದ್ರೆ ಎಡಬಿಡದೆ ಈ ವ್ಯಕ್ತಿ ಮಾತ್ರ ಓಡ್ತಿರೋ ಉದ್ದೇಶ ಕೇಳಿದ್ರೆ ನಿಮ್ಮ ಕಣ್ಣಲ್ಲೂ ನೀರು ತರಿಸುತ್ತದೆ.
ಎಲ್ ಹೊಂಟ್ರಿ ಯಜಮಾನ್ರ?
ಸರ್. ಮೆಡಿಕಲ್ ಕಾಲೇಜ್ ಸರ್, ಇಲ್ಲಿ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಎಲ್ಲಿ ಮೆಡಿಕಲ್? ಹಾ
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾ
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುವಂಥ ಸ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾ ಇಷ್ಟ ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, ಎರಡ್ ಆಯ್ತಲ್ಲ ಟೈಮ್.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್. ಇಲ್ಲ ಸರ, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು
ಅಂದ ಹಾಗೆ ಈ ರೀತಿಯ ದೃಶ್ಯಗಳು ಕಂಡು ಬಂದಿದ್ದು ಹುಬ್ಬಳ್ಳಿಯಲ್ಲಿ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಈ ವ್ಯಕ್ತಿ ಸರ್ಕಲ್ನಿಂದ ರೈಲ್ವೆ ಸ್ಟೇಷನ್ ರೋಡ್ಗೆ ಓಡ್ತಾ ಇದ್ರು. ಇವರು ಓಡುತ್ತಿರುವ ವಿಡಿಯೋ ಇದೀಗ ಸಾಮಾಜಿಕ ತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.
ಸರ್
ಅಲ್ರಿ, ಕೆ ಎಂ ಸಿ ಇರೋದು ಇಲ್ಲೇ ಐತಲ್ಲ,
ಹೌದು, ಕೆ ಎಮ್ ಸಿ ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ್.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ್.
ಹಾ ಹಾ
ಆಮೇಲೆ ಸುಶ್ರಿಯ ಹೋಗಿದ್ದೆ. ಆಮ್ಯಾಗ ಈ ಗೋಕುಲ್ ರೋಡಿಗೆ ಎರಡು
ಇವರು ಈ ರೀತಿ ಓಡ್ತಿರೋದು ಯಾಕೆ ಗೊತ್ತಾ? ತನ್ನ ಒಂದೂವರೆ ವರ್ಷದ ಮಗಳ ಜೀವ ಉಳಿಸೋಕೆ ಓಡ್ತಾ ಇದ್ರು.
ಯಾವ ಊರ್ ನಿಮ್ದ?
ನಮ್ಮ ನರಗುಂದ ಸರ್.
ಏನಂತ ಬರ್ದ್ ಕೊಟ್ರ ರಾತ್ರಿ?
ಇದ್ರೊಂದು ಔಷಧಿ ತೊಗೊಂಬಾ ಅಂತ ಹೇಳಿ ಸರ್.
ಆಗಿದ್ದು ಇಷ್ಟೇ. ಗದಗ ಜಿಲ್ಲೆಯ ನರಗುಂದ್ ಮೂಲದ ಒಂದೂವರೆ ವರ್ಷದ ಬಾಲಕಿ ಗುಲಗಂಜಿ ಗಿಡದ ಎಲೆ ತಿಂದು ಅಸ್ವಸ್ಥಳಾಗಿದ್ದಳು. ಬಾಲಕಿಯನ್ನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕೆಎಂಸ್ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿತ್ತು. ಆದರೆ ತಡ ಮಾಡಿದ್ರೆ ಬಾಲಕಿಯ ದೇಹದಲ್ಲಿ ವಿಷ ಸೇರುವ ಆತಂಕವನ್ನ ವೈದ್ಯರು ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ವಿಶೇಷ ಇಂಜೆಕ್ಷನ್ ಒಂದನ್ನ ಬರೆದುಕೊಟ್ಟಿದ್ರಂತೆ. ಹಾಗೆ ನೋಡಿದ್ರೆ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇರಬೇಕಾಗಿತ್ತು. ಆದರೆ ಇಲ್ಲದ ಕಾರಣ ಆಚೆಯಿಂದ ತರೋದಕ್ಕೆ ಖುದ್ದು ವೈದ್ಯರೇ ಸೂಚನೆ ನೀಡಿದ್ರಂತೆ.
ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಇದನ್ನ ಯಾರು ಬರ್ದವ್ರ?
ಇವು ಕೆ ಎಮ್ ಸಿ ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳ್ಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ ಹನ್ನೆರಡು ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ ಪೇಷಂಟ್ಗೆ?
ಪೇಷಂಟಿಗೆ ಅದು ವಿಷ ಕುಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕ ಈ ಔಷಧಿ ಇಲ್ಲ ಅಂತೇಳಿ.
ವಿಷ ಕುಡಿದೆ. ಹ್ಞೂ, ನನ್ನ ಮಗಳು ಸಾಂದ್ ದೀಡ್ ವರ್ಷದ ಐತೆ ಸರ್.
ಹಾ
ಸರಿ, ದೀಡ್ ವರ್ಷದ ಇದನ್ನ ತೊಗೊಂಬರೋದು ಅಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್.
ಹಾ
ಇವಾಗ
ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ, ನರ್ಗುಂದ್ಲಿದ್ದ ಬಂದ್ ಯಾಕೆ ನಿಮ್ ಕಡೆ ಗಾಡಿ ಇಲ್ಲ?
ಇಡೀ ಎಲ್ಲ ಅಡ್ಡಾಡೀನಿ ಸರ್ ಇವಾಗ. ನರ್ಗು ಗಾಡಿ ಇಲ್ಲ ಸರ್. ನಾವು ಪರೂರವ್ರು ಹೆಂಗೆ ಗಾಡಿ ತರ್ತೇವೆ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ.
ಈಗ ಅದಕ್ಕೆ ಓಡ್ಕೊಂಡ್ ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲಾ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ಇವಾಗ? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು ಕೆ ಎಮ್ ಸಿಗೆ ಹೋಗ್ಬೇಕು ನಾನು. ಮತ್ತೆ ಇಲ್ಲ ರೀ, ಮತ್ತೇನು ಮಾಡೋದು ಅಂತ ಕೇಳ್ಬೇಕು.
ಬಾಲಕಿಯ ದೊಡ್ಡಪ್ಪ ದಾವಲ್ ಸಾಬ್ ಹುಬ್ಬಳ್ಳಿಯ ಪ್ರತಿಯೊಂದು ಆಸ್ಪತ್ರೆಯ ಮೆಡಿಕಲ್ ಶಾಪ್ಗೆ ಹೋಗಿ ಇಂಜೆಕ್ಷನ್ ಕೇಳಿದ್ದಾರೆ. ಎಲ್ಲೆಡೆಯೂ ಇಲ್ಲ ಎಂಬ ಮಾತು ಕೇಳಿ ಬಂದಿದೆ. ಇಪ್ಪತ್ನಾಲ್ಕು ಗಂಟೆ ತೆರೆದಿರುವ ಬೇರೆ ಬೇರೆ ಮೆಡಿಕಲ್ ಶಾಪ್ಗೂ ಹೋಗಿ ಇಂಜೆಕ್ಷನ್ ಕೇಳಿದ್ದಾರೆ. ಆದರೆ ವೈದ್ಯರು ಬರೆದುಕೊಟ್ಟಿರುವ ಇಂಜೆಕ್ಷನ್ ಸಿಗದೆ ರೋಗಿಯ ಮನೆಯವರು ಅಕ್ಷರಶಃ ಪರದಾಡಿದ್ದಾರೆ. ಇನ್ನು ಆಟೋ ಮಾಡಿಕೊಂಡು ಹೋಗಿ ಎಲ್ಲೆಡೆಯ ಸುತ್ತಾಡುವಷ್ಟು ಹಣವಂತರಲ್ಲ. ಹೀಗಾಗಿ ಮಧ್ಯರಾತ್ರಿಯೇ ಓಡಿಕೊಂಡು ಹೋಗಿ ಪುಟಾಣಿಯ ತಂದೆ ಇಂಜೆಕ್ಷನ್ ಹುಡುಕ್ತಾ ಇದ್ರು.
ಹೆಸ್ರು ಏನ್ ಬರ್ದಾರ?
ಇಲ್ಲ ಐತಿ.
ಓಡ್ಕೊಂಡ್ ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರ?
ಇವು ಕೆ ಎಮ್ ಸಿ ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳ್ಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ ಹನ್ನೆರಡು ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ಮ ಪೇಷಂಟ್ಗೆ?
ಪೇಷಂಟಿಗೆ ಅದು ವಿಷ ಕೊಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕ ಈ ಔಷಧಿ ಇಲ್ಲ ಅಂತೇಳಿ.
ವಿಷ ಕುಡಿದೆ. ಹ್ಞೂ, ನನ್ನ ಮಗಳು ಸಾಂದ್ ದೀಡ್ ವರ್ಷದ ಐತೆ ಸರ್.
ಹಾ,
ಬರೀ ದೀಡ್ ವರ್ಷದ ಇದನ್ನ ತೊಗೊಂಬರೋದು ಅಂತ ಕಳ್ಸ್ಯಾರ. ನಾವು ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ.
ಬೈಕ್ನಲ್ಲಿ ಹೋಗುವಂತವರು ಮಧ್ಯರಾತ್ರಿ ಹನ್ನೆರಡರ ಸುಮಾರಿಗೆ ಇವರನ್ನ ಓಡೋದನ್ನ ಕಂಡು ವಿಡಿಯೋ ಮಾಡಿದ್ದಾರೆ. ಇವರ ಬಗ್ಗೆ ವಿಚಾರಿಸಿದಾಗ ಅಸಲಿ ಕಾರಣ ಗೊತ್ತಾಗಿದೆ. ಬೈಕ್ನಲ್ಲಿ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿ ಇವರನ್ನ ಬಿಟ್ಟಿದ್ದಾರೆ. ಆದ್ರೆ ಈ ಘಟನೆ ನೋಡಿದ್ರೆ ಆಸ್ಪತ್ರೆಯವರು ಇಂಜೆಕ್ಷನ್ ಇಡಬೇಕಾಗಿತ್ತು. ಸರ್ಕಾರಿ ಆಸ್ಪತ್ರೆಗೆ ಬಡವರೇ ಬರೋದು, ಶ್ರೀಮಂತರಲ್ಲ. ಸದ್ಯಕ್ಕೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆಸ್ಪತ್ರೆಯ ವಿರುದ್ಧ ಜನರು ಆಕ್ರೋಶ ಕೂಡ ಹೊರಹಾಕ್ತಾ ಇದ್ದಾರೆ. ಇನ್ನೊಂದೆಡೆ ಆಸ್ಪತ್ರೆಯವರು ಮಾತ್ರ ತಾವು ಎಂತ ಇಂಜೆಕ್ಷನ್ ಅನ್ನ ಬರೆದು ಕೊಟ್ಟಿಲ್ಲ ಅಂತ ಹೇಳಿ ಸುಲಭವಾಗಿ ಜಾರಿಕೊಳ್ತಾರೆ. ಆದರೆ ಕಿಮ್ಸ್ನಲ್ಲಿರುವ ಪುಟಾಣಿ ಆದಷ್ಟು ಬೇಗ ಗುಣಮುಖವಾಗಲಿ ಅನ್ನೋದೇ ನಮ್ಮ ಬಿಗ್ ಟಿವಿ karnataka ದ ಕಳಕಳಿ.
ಈಗ ಅದಕ್ಕೆ ಓಡ್ಕೊಂಡ್ ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲಾ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ಇವಾಗ? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು ಕೆ ಎಮ್ ಸಿಗೆ ಹೋಗ್ಬೇಕು ನಾನು. ಮತ್ತೆ ಇಲ್ಲ ರೀ, ಮತ್ತೇನು ಮಾಡೋದು ಅಂತ ಕೇಳ್ಬೇಕು ಅಂತ ಸರ್.
ಆಯ್ತು ಬರ್ರಿ, ನಾ ನಾವು ಮಾತಾಡ್ತೀವಿ ಬರ್ರಿ.
ಹ್ಞೂ.
Big TV Karnataka YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.